ಹಾಕಿ ಉತ್ಸವ ಏಪ್ರಿಲ್ ಹನ್ನೊಂದರಂದು ನಡೆದ ಪಂದ್ಯಾವಳಿಯ ವಿಜೇತರ ವಿವರ. ಮೈದಾನ ಒಂದರಲ್ಲಿ ಮಲಚೀರ ಮತ್ತು ಬೊಟ್ಟೋಳಂಡ ನಡುವೆ ನಡೆದ ಪಂದ್ಯದಲ್ಲಿ ಎರಡು ಒಂದು ಗೋಲುಗಳ ಅಂತರದಲ್ಲಿ ಬೊಟ್ಟೋಳಂಡ ಗೆಲುವು ಸಾಧಿಸಿತು. ಕನ್ನಂಡ ಮತ್ತು ಚೊಟ್ಟೆರ ನಡುವಿನ ಪಂದ್ಯದಲ್ಲಿ ನಾಲ್ಕು ಒಂದು ಗೋಲುಗಳ ಅಂತರದಲ್ಲಿ ಕನ್ನಂಡ ತಂಡ ಜಯ ಸಾಧಿಸಿತು. ಕೋಡೀರ ಮತ್ತು ಪಾಲೆಕಂಡ ನಡುವಿನ ಪಂದ್ಯದಲ್ಲಿ ಒಂದು ಸೊನ್ನೆ ಗೋಲುಗಳ ಅಂತರದಲ್ಲಿ ಕೋಡೀರ ತಂಡ ಗೆಲುವು ದಾಖಲಿಸಿತು. ಬಡವಮಂಡ ಮತ್ತು ಪಳಂಗೇಟಿರ ನಡುವಿನ ಪಂದ್ಯದಲ್ಲಿ ಐದು ಸೊನ್ನೆ ಗೋಲುಗಳ ಅಂತರದಲ್ಲಿ ಬಡವಮಂಡ ಜಯ ಸಾಧಿಸಿತು. ನೆಲ್ಲಮಕ್ಕಡ ಮತ್ತು ಕೋಳುಮಾಡಂಡ ನಡುವಿನ ಪಂದ್ಯದಲ್ಲಿ ನಾಲ್ಕು ಸೊನ್ನೆ ಗೋಲುಗಳ ಅಂತರದಲ್ಲಿ ನೆಲ್ಲಮಕ್ಕಡ ಜಯ ಸಾಧಿಸಿತು. ಮುಕ್ಕಾಟಿರ ಮತ್ತು ಚಂದುರ ನಡುವಿನ ಪಂದ್ಯದಲ್ಲಿ ಒಂದು ಸೊನ್ನೆ ಗೋಲುಗಳ ಅಂತರದಲ್ಲಿ ಮುಕ್ಕಾಟಿರ ತಂಡ ಜಯ ಸಾಧಿಸಿತು. ಮೈದಾನ ಎರಡರಲ್ಲಿ ಬಿದ್ದಾಟಂಡ ಮತ್ತು ಪಾಲಂದಿರ ನಡುವಿನ ಪಂದ್ಯದಲ್ಲಿ ಎರಡು ಸೊನ್ನೆ ಗೋಲುಗಳ ಅಂತರದಲ್ಲಿ ಪಾಲಂದಿರ ಜಯ ದಾಖಲಿಸಿತು. ಮಂಡಂಗಡ ಮತ್ತು ಬೇರೇರ ನಡುವಿನ ಪಂದ್ಯದಲ್ಲಿ ಎರಡು ಒಂದು ಗೋಲುಗಳ ಅಂತರದಲ್ಲಿ ಬೇರೇರ ತಂಡ ಗೆಲುವು ಸಾಧಿಸಿತು. ಪುಳ್ಳಂಗಡ ಮತ್ತು ಮಲ್ಲಂಗಡ ನಡುವಿನ ಪಂದ್ಯದಲ್ಲಿ ಮೂರು ಒಂದು ಗೋಲುಗಳ ಅಂತರದಲ್ಲಿ ಪುಳ್ಳಂಗಡ ತಂಡ ಜಯ ಸಾಧಿಸಿತು. ಮಚ್ಚಮಾಡ ಮತ್ತು ಅಜ್ಜಟ್ಟಿರ ನಡುವಿನ ಪಂದ್ಯದಲ್ಲಿ ಒಂದು ಸೊನ್ನೆ ಗೋಲುಗಳ ಅಂತರದಲ್ಲಿ ಅಜ್ಜಟ್ಟಿರ ಜಯ ಸಾಧಿಸಿತು. ಕುಪ್ಪಂಡ ಮತ್ತು ಮಾಳೆಯಂಡ ನಡುವಿನ ಪಂದ್ಯದಲ್ಲಿ ಎರಡು ಸೊನ್ನೆ ಗೋಲುಗಳ ಅಂತರದಲ್ಲಿ ಕುಪ್ಪಂಡ ತಂಡ ಗೆಲುವು ದಾಖಲಿಸಿತು. ನಾಗಂಡ ಮತ್ತು ಚೆಂಬಂಡ ನಡುವಿನ ಪಂದ್ಯದಲ್ಲಿ ನಾಲ್ಕು ಸೊನ್ನೆ ಗೋಲುಗಳ ಅಂತರದಲ್ಲಿ ನಾಗಂಡ ತಂಡ ಜಯ ಸಾಧಿಸಿತು. ಮೈದಾನ ಮೂರರಲ್ಲಿ ತೀತಮಾಡ ಮತ್ತು ತಾತಂಡ ತಂಡಗಳ ನಡುವಿನ ಪಂದ್ಯದಲ್ಲಿ ಎರಡು ಒಂದು ಗೋಲುಗಳ ಅಂತರದಲ್ಲಿ ತೀತಮಾಡ ತಂಡ ಗೆಲುವು ದಾಖಲಿಸಿತು. ತಾಚಮಂಡ ಮತ್ತು ಐನಂಡ ನಡುವಿನ ಪಂದ್ಯದಲ್ಲಿ ಆರು ಸೊನ್ನೆ ಗೋಲುಗಳ ಅಂತರದಲ್ಲಿ ಐನಂಡ ತಂಡ ಜಯ ಸಾಧಿಸಿತು. ಐಚೆಟ್ಟಿರ ಮತ್ತು ಕಾಳೆಯಂಡ ನಡುವಿನ ಪಂದ್ಯದಲ್ಲಿ ಆರು ಸೊನ್ನೆ ಗೋಲುಗಳ ಅಂತರದಲ್ಲಿ ಐಚೆಟ್ಟಿರ ಜಯ ದಾಖಲಿಸಿತು. ಐಚೆಟ್ಟಿರ ಗೆಲುವು ಸಾಧಿಸಿತು. ಕಳಕಂಡ ಮತ್ತು ಬಲ್ಲಣಮಾಡ ನಡುವಿನ ಪಂದ್ಯದಲ್ಲಿ ಎರಡು ಸೊನ್ನೆ ಗೋಲುಗಳ ಅಂತರದಲ್ಲಿ ಕಳಕಂಡ ವಿಜಯ ಸಾಧಿಸಿತು. ಅಪ್ಪಚ್ಚಿರ ಮತ್ತು ನಾಳಿಯಂಡ ನಡುವಿನ ಪಂದ್ಯದಲ್ಲಿ ಒಂದು ಸೊನ್ನೆ ಗೋಲುಗಳ ಅಂತರದಲ್ಲಿ ನಾಳಿಯಂಡ ತಂಡ ಗೆಲುವು ದಾಖಲಿಸಿತು. ಕೊಂಗೇಟಿರ ಮತ್ತು ಪಂದ್ಯಂಡ ನಡುವಿನ ಪಂದ್ಯದಲ್ಲಿ ನಾಲ್ಕು ಸೊನ್ನೆ ಗೋಲುಗಳ ಅಂತರದಲ್ಲಿ ಕೊಂಗೇಟಿರ ತಂಡ ಗೆಲುವು ದಾಖಲಿಸಿತು.